ಸ್ಪೆಷಲ್ ಎಡಿಷನ್ ಮಹೀಂದ್ರ ಟ್ರ್ಯಾಕ್ಟರ್ ಒಂದು ಶೋರೂಮ್ ಐತೆ.
ಹುಕ್ಕೇರಿ, ಸೌದತ್ತಿ, ಬೈಲಹೊಂಗಲ್, ಕಿತ್ತೂರ್, ಖಾನಾಪುರ್ ಮತ್ತೆ ಬೆಳಗಾವಿ. ಟ್ರ್ಯಾಕ್ಟರ್ ಅಲ್ಲಿ ಎಲ್ಲದರಲ್ಲೂ ಸಿಗೋದು six year warranty, twenty four hours, ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ತಾಸು ನಾವು ರನ್ನಿಂಗ್ ಮಾಡಿದ್ರು ಕೂಡ ಏನೈತಿ, ಟ್ರ್ಯಾಕ್ಟರ್ ಇಂಜನ್ ಹೀಟ್ ಆಗಲ್ಲ. ಇದರಿಂದ ನಾವು ಹೈಡ್ರೋಲಿಕ್ ಹೈಟ್ ಅನ್ನ ಅಡ್ಜಸ್ಟ್ ಆಗಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು. ಹೈಟ್ ನಮಗೆ ಹೈಡ್ರೋಲಿಕ್ ಎಷ್ಟು ಮೇಲ್ ಬೇಕು, ಎಷ್ಟು ಕೆಳಗೆ ಮಾಡ್ಕೋಬಹುದು. ಸೊ ಅದೇ ಟೆಕ್ನಾಲಜಿನ ಈ ಟ್ರ್ಯಾಕ್ಟರ್ ಅಲ್ಲಿ ಕೂಡ ಲಾಂಚ್ ಮಾಡಿದ್ದಾರೆ. ಈ ಟ್ರ್ಯಾಕ್ಟರ್ ಕೂಡ ಇವತ್ತಿನ ದಿನ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ರಿಮೋಟ್ ಅನ್ನ ಕೊಟ್ಟಿದ್ದಾರೆ.
ನಮಸ್ಕಾರ ಬಂದವ್ರೆ, ನಾವಿವತ್ತು ಬೆಳಗಾವಿ ಜಿಲ್ಲೆಯ ಓಲ್ಡ್ ಎ ಪಿ ಎಂ ಸಿದಾಗಿರುವಂತಹ ಶ್ರೀರಾಮ್ ಟ್ರ್ಯಾಕ್ಟರ್ಸ್ ಅಂತ ಹೇಳಿ ಒಂದ್ ಸ್ಪೆಷಲ್ ಎಡಿಷನ್ ಮಹೀಂದ್ರ ಟ್ರ್ಯಾಕ್ಟರ್ ಒಂದು ಶೋರೂಮ್ ಐತೆ. ಸೊ ಇವ್ರ ಹತ್ರ ಮೇನ್ಲಿ ಓಜಾ ಮತ್ತೆ ಯುವ ಅನ್ನೋಂತ ಹೊಸ ಸೀರೀಸ್ಗಳು ಏನದಾವು, ನಿಮ್ದ ನಾರ್ಮಲ್ ಮಹೀಂದ್ರ ಆದಂತಹ ಅರ್ಜುನ್ ಸೀರೀಸ್ ಮತ್ತೆ ಜಿವೋ ಸೀರೀಸ್ಗಳು ಬಿಟ್ಟು ಸ್ಪೆಷಲ್ ಎಡಿಷನ್ ನಮ್ಮ ಮಹೀಂದ್ರ ಕಂಪನಿ ಕೆಲವು ಟ್ರ್ಯಾಕ್ಟರ್ಸ್ ಗಳನ್ನು ಲಾಂಚ್ ಮಾಡ್ಯಾರ. ಸೊ ಬರ್ರಿ, ಆ ಡೀಲರ್ ಹೋಗಿ ಭೇಟ್ ಆಗೋಣಂತ, ಮತ್ತೆ ಅವ್ರ ಕಡೆ ಯಾವ ರೀತಿಯಾದ ಟ್ರ್ಯಾಕ್ಟರ್ಸ್ ಅದಾವು, ಏನ್ ವಿಶೇಷತೆ ಐತಿ, ಮಹೇಂದ್ರದವ್ರು ಈ ಪರ್ಟಿಕ್ಯುಲರ್ ಟ್ರ್ಯಾಕ್ಟರ್ ನ ರೈತರಿಗೆ ಲಾಂಚ್ ಮಾಡಕ್ಕೆ ಕಾರಣ ಏನು ತಿಳ್ಕೊಳೋಣಂತ. ಸೊ ಒಳಗ್ ಹೋಗಿ ಡೀಲರ್ ಹೋಗಿ ಮಾತಾಡಿ ಆ, ಅದ ಟ್ರ್ಯಾಕ್ಟರ್ ವಿಶೇಷತೆ ಬಗ್ಗೆ ತಿಳ್ಕೊಳೋಣ. ನಡೀರಿ ಹೋಗೋಣ. ನಮಸ್ಕಾರ. ಮೊದಲನೇದಾಗಿ ಸ್ವಲ್ಪ ನಿಮ್ದ ಟ್ರ್ಯಾಕ್ಟರ್ ಶೋರೂಮ್ ಬಗ್ಗೆ ಸ್ವಲ್ಪ ಹೇಳ್ರಿ ತಿಳಿಸಿ, ಎಲ್ಲಿ ಐತಿ, ಏನೈತಿ ಟ್ರ್ಯಾಕ್ಟರ್ಸ್?
ನಮ್ದು ಶೋರೂಮ್ ಹೆಸರು ಶ್ರೀರಾಮ್ ಟ್ರ್ಯಾಕ್ಟರ್ಸ್ ಅಂಡ್ Krishi Equipments ಅಂತ ಹೇಳಿ ಸರ್.
ಹಾ.
ಆ, ನಮ್ದು ಸ್ಟಾರ್ಟ್ ಆಗಿದ್ದು March two thousand twenty four, ಈ ವರ್ಷನೇ ಸ್ಟಾರ್ಟ್ ಆಗಿತ್ತು. ನಿಯರ್ಲಿ ಏಳು ತಿಂಗಳಾಯ್ತು ನಮ್ದು ಸ್ಟಾರ್ಟ್ ಆಗಿ.
ಹಾ.
ಮಹೀಂದ್ರ ಒಳಗಡೆ ಇವತ್ತು ಇವತ್ತಿನ ದಿನ ಟ್ರ್ಯಾಕ್ಟರ್ ಶೋರೂಮ್ ಒಳಗಡೆ ಎರಡು ಭಾಗ ಮಾಡಿದ್ದಾರೆ.
ಓಕೆ.
ನಮ್ಮ ನ್ಯೂ ಸೀರೀಸ್ ಎನ್ ವೈ ಓ ಅಂತ ಹೇಳಿ I series tractors ಎಲ್ಲ ನಮ್ಮಲ್ಲಿ ಇದಾವೆ.
ಹಾ.
ಸೊ ಇವತ್ತಿನ ಆ ಎಲ್ಲ ಟ್ರ್ಯಾಕ್ಟರ್ಸ್ ನಾವು ಸೆಲ್ ಮಾಡ್ತಾ ಇದ್ದೀವಿ.
ಹಾ.
ಸೊ ನಮ್ಮಲ್ಲಿ ಮೂರ್ ಮಾಡೆಲ್ ಸಿಗ್ತಾವ, ಯುವೋ, ನುವೋ ಮತ್ತೆ ಓಜಾ ಅಂತ ಹೇಳಿ.
ಹ್ಮ್.
ನಮ್ದು ಡೀಲರ್ಶಿಪ್ ಬಂದ್ಬಿಟ್ಟು ಆ, ಬೆಳಗಾವಲ್ಲಿ ಮಾರ್ಕೆಟ್ ಯಾರ್ಡ್ ಒಳಗಡೆ, ಬ- ಬೆಳಗಾವಲ್ಲಿ ಇದೆ.
ಹಾ. ಸೊ ನೀವು ಬೆಳಗಾವ್ ಜಿಲ್ಲೆದಾಗಿ ಟೋಟಲ್ ಎಷ್ಟು ತಾಲೂಕಿಗೆ ಸಪ್ಲೈ ಕೊಡ್ತೀರಿ ಸರ್?
ಟೋಟಲ್ ಬೆಳಗಾವಿ ಡಿಸ್ಟಿಕ್ ಅಲ್ಲಿ ಸರ್ ನಾವು ಆರು ತಾಲೂಕಿಗೆ ಕೊಡ್ತಾ ಇದೀವಿ.
ಓಕೆ.
ಹುಕ್ಕೇರಿ, ಸೌದತ್ತಿ, ಬೈಲಹೊಂಗಲ್, ಕಿತ್ತೂರ್, ಖಾನಾಪುರ್ ಮತ್ತೆ ಬೆಳಗಾವಿ. ಟೋಟಲ್ ಆರು ತಾಲೂಕಿಗೆ ನಾವು ಇವತ್ತಿನ ಅಥರೈಸ್ ಡೀಲರ್ ಆಗಿ.
ಸೊ ಸರ್, ಈಗ ಜನರಲಿ ಮಹೇಂದ್ರ ಒಳಗ ಅರ್ಜುನ್ ಸೀರೀಸ್, ಜಿವೋ ಸೀರೀಸ್ ಅಂತ ಹೇಳಿ ಬರ್ತಾವ. ಸೊ ಆ ಸೀರೀಸ್ಗೂ ಮತ್ತೆ ನಿಮ್ಮ ಸೀರೀಸ್ಗೂ ಏನ್ ಡಿಫ್ರೆನ್ಸ್ ಐತಿ? ಮಹೇಂದ್ರದು ಇದನ್ನ ಲಾಂಚ್ ಮಾಡಕ್ ಕಾರಣ ಏನು ಹೊಸದಾಗಿ?
ಸರ್, ಈ ಒಂದು ಕಾರ್ನ ಲಾಂಚ್ ಜೊತೆಗೇನೆ ಮಾಡಿದ್ದು. ಈ ಟ್ರ್ಯಾಕ್ಟರ್ಸ್ ಒಂದೇ ಜೊತೆಗೆ ಸೇರಿ ಸೇಲ್ ಆಗ್ತಾ ಇದ್ವು.
ಹಾ ಹಾ
ಬಟ್ ಈ ಟ್ರ್ಯಾಕ್ಟರ್ ಎಲ್ಲಾ ಸೇರಿ ಇದ್ದಾಗ ಈ ಟ್ರ್ಯಾಕ್ಟರ್ ಬಗ್ಗೆ ಜನರಿಗೆ ಅವೇರ್ನೆಸ್ ಇರ್ಲಿಲ್ಲ. ಈ ಟ್ರ್ಯಾಕ್ಟರ್ ಅಂದ್ರೆ ಏನು, ಅದ್ರ ಬಗ್ಗೆ ಗೊತ್ತಿರ್ಲಿಲ್ಲ. ಸೊ ಇವತ್ತಿನ ದಿನ ಈ ಟ್ರ್ಯಾಕ್ಟರ್ ಪರ್ಟಿಕ್ಯುಲರ್ ಡೀಲರ್ಶಿಪ್ ಮಾಡಕ್ ಏನಪ್ಪಾ ಅಂತ ಹೇಳಿದ್ರೆ, ಕಾರಣ ಇದ್ರದ್ದು ಫೀಚರ್ಸ್ ಬೇರೆ ಬರ್ತಾವ.
ಹ್ಮ್
ಕೆಲವೊಂದ್ರಲ್ಲಿ ನಮ್ ಟ್ರ್ಯಾಕ್ಟರ್ಸ್ ಅಲ್ಲಿ ನಿಮಗೆ ಡಿಜಿ ಸೆನ್ಸ್ ಅಂತ ಬರುತ್ತೆ.
ಹಾ
ನಮ್ ಟ್ರ್ಯಾಕ್ಟರ್ಸ್ ಫೀಚರ್ಸ್ ಬೇರೆ ಬರ್ತಾವ. ನಮ್ ಟ್ರ್ಯಾಕ್ಟರ್ಗೆಲ್ಲ ಸಿಕ್ಸ್ ಇಯರ್ ವಾರಂಟಿ ಬರುತ್ತೆ. ನಮ್ಮಲ್ಲಿರೋ ಎಲ್ಲಾ ವೇರಿಯಂಟ್ಸಿಗೂ ಸಿಕ್ಸ್ ಇಯರ್ ವಾರಂಟಿ ಬರುತ್ತೆ. ಸೊ ಆ ಒಂದು ಇಂಟಿಮೇಷನ್ ಇಂದ ಮಾಡಿದ್ರು.
ಸೊ ನಿಮ್ಮಲ್ಲಿ ಹೊಸ ಬಂದ್ರಂತ ಯಾವ ಮಾಡೆಲ್ ಐತಿ ಸರ್? ಈಗ ರೈತರು ಹೆಚ್ಚಾಗಿ ಪ್ರಿಫರ್ ಮಾಡುವಂತ ಮಾಡೆಲ್ ಯಾವ್ದು ಐತಿ ನಿಮ್ಮಲ್ಲಿ?
ನಮ್ಮಲ್ಲಿ ರೀಸೆಂಟ್ ಆಗಿ ಸರ್, ಈ ದೀಪಾವಳಿ ಹಬ್ಬದ ವಿಶೇಷಕ್ಕೋಸ್ಕರ ಈ ಒಂದು ಸ್ಪೆಷಲ್ ಎಡಿಷನ್, ಈ ಈ ವೇರಿಯಂಟ್ ಅಲ್ಲಿ ರೆಗ್ಯುಲರ್ ಗಾಡಿನೂ ಒಂದಿತ್ತು, ಯುವೋಟೆಕ್ ಫೋರ್ ಜೀರೋ ಫೈವ್ ಅಂತ ಹೇಳಿ.
ಹ್ಮ್ ಓಕೆ.
ಅದ್ರೊಳಗಡೆ ಯುವೋಟೆಕ್ plus four four zero five special edition ಅಂತ ಒಂದು ಹೊಸ ಗಾಡಿನ ಇವಾಗ ಲಾಂಚ್ ಮಾಡಿದ್ರು.
ಸೊ ಇದ್ರೊಳಗೆ ಎಷ್ಟು ಎಚ್ ಪಿ ಐತಿ ಸರ್ ಇದು ಮಾಡಲ್?
ಇದ್ರೊಳಗಡೆ ನಮಗೆ ತರ್ಟಿ ಫಾರ್ಟಿ ಎಚ್ ಪಿ ಇಂದ ಹಿಡ್ಕೊಂಡು up to fifty H P ವರೆಗೂ ಟ್ರ್ಯಾಕ್ಟರ್ಸ್ ಅವೈಲೇಬಲ್.
ನಿಮ್ ನಿಯೋ ಸೀರೀಸ್ ದಾಗ ಸರ್ ಮಿನಿಮಮ್ ಸ್ಟಾರ್ಟ್ ಆಗೋದು ಎಷ್ಟು ಎಚ್ ಪಿ ಮತ್ತೆ ಮ್ಯಾಕ್ಸಿಮಮ್ ಎಷ್ಟು ತನಕ ಸಪ್ಲೈ ಆಗ್ತದೆ ಸರ್?
ನಮ್ಮಲ್ಲಿ ಸರ್, ಟೋಟಲ್ ಸೀರೀಸ್ ಅಲ್ಲಿ ನಮ್ಮಲ್ಲಿ ಟ್ವೆಂಟಿ ಒನ್ ಎಚ್ ಪಿ ಇಂದ ಸ್ಟಾರ್ಟ್ ಆಗಿ ಸೆವೆಂಟಿ ಫೈವ್ ಎಚ್ ಪಿ ವರೆಗೂ ಟ್ರ್ಯಾಕ್ಟರ್ಸ್ ನಮ್ಮಲ್ಲಿ ಇದೆ.
ಮಿನಿ ಟ್ರ್ಯಾಕ್ಟರ್ ಅಂದ್ರೆ ಇಪ್ಪತ್ತೊಂದು ಎಚ್ ಪಿ ಸರ್ ಮಿನಿಮಮ್.
ಹಾ, ಮಿನಿ ಟ್ರ್ಯಾಕ್ಟರ್ ಇಪ್ಪತ್ತೊಂದು ಎಚ್ ಪಿ. ನಮ್ಮಲ್ಲಿ maximum higher H P tractor ಬಂದ್ಬಿಟ್ಟು seventy five H P.
Sir, ಸ್ವಲ್ಪ ನಮಗೆ ಇದು ಹೊಸ ಮಾಡೆಲ್ ಏನೈತಿ, ಇದ್ರ ಬಗ್ಗೆ ಸ್ವಲ್ಪ ವಿಶೇಷತೆ ನಮ್ಮ ರೈತರಿಗಾಗಿ ತಿಳಿಸ್ಕೊಡ್ಬೇಕು ಸರ್ ನೀವು.
Yes yes so Mahindra Yuvo Tech plus four zero five D I ಅಂತೇಳಿ ಟ್ರ್ಯಾಕ್ಟರ್ ಹೆಸರು ಸರ್. ಇದ್ರೊಳಗಡೆ ಇದನ್ನ ಸ್ಪೆಷಲ್ ಎಡಿಷನ್ ಅಂತೇಳಿ ಹೊಸದಾಗಿ ಲಾಂಚ್ ಮಾಡಿದ್ದಾರೆ. ಎಸ್ಪೆಷಲಿ ಸ್ಪೆಷಲ್ ಎಡಿಷನ್ ಅಂತೇಳಿ ಆ, ನಮ್ ಟ್ರ್ಯಾಕ್ಟರ್ದು ಮೀನ್ಸ್ ನೀವು ಯಾಕೆ ಇದನ್ನ ಡಿಫ್ರೆಂಟ್ ಆಗಿ ಮಾಡಿದ್ರ ಅಂತ ಹೇಳಿದ್ರೆ, ನಮ್ ಟ್ರ್ಯಾಕ್ಟರ್ ಅಲ್ಲಿ ಎಲ್ಲದರಲ್ಲೂ ಸಿಗೋದು six year warranty.
Okay. ಹ್ಮ್
Okay, ಅದ್ರ ಜೊತೆಗೆ ಈ ಟ್ರ್ಯಾಕ್ಟರ್ ನ ಸ್ಪೆಷಲಿ ಲಾಂಚ್ ಮಾಡಿದಾರೆ ಅಂದ್ರೆ ಇದ್ರೊಳಗಡೆ ಮಲ್ಟಿ ಸ್ಪೀಡ್ ಪಿ ಟಿ ಅಂತ ಹೇಳಿ ಕೊಟ್ಟಿದ್ದಾರೆ ಸರ್.
ಹ್ಮ್
ಓಕೆ, ಸೊ ಅದ್ರ ಜೊತೆಗೆ ಇದ್- ಇದ್ರ ಬಗ್ಗೆ ಬ್ರೀಫ್ ಆಗಿ ನಿಮಗೆ ತಿಳಿಸ್ಕೊಡ್ಬೇಕಂತ ಹೇಳಿದ್ರೆ, ಇದು ಮೂರ್ ಸಿಲಿಂಡರ್ ಇಂಜನ್ ಬರುತ್ತೆ.
ಹ್ಮ್
ಇದ್ರೊಳಗಡೆ ಎಂ ಜಿಪ್ ಇಂಜನ್ ಅಂತ ಇದೆ.
ಹ್ಮ್
ಎಂ ಜಿಪ್ ಇಂಜನ್ ಅಂತ ಹೇಳಿದ್ರೆ ಎಲ್ಲಾ ರೆಗ್ಯುಲರ್ ಇಂಜನ್ಗುನು ಈ ಇಂಜನ್ ಚಿಕ್ಕದಾಗಿ ಬರುತ್ತೆ. ಇದ್ರೊಳಗಡೆ ಕೂಲಿಂಗ್ ಕೆಪಾಸಿಟಿ ಜಾಸ್ತಿ ಇರುತ್ತೆ. ಓಕೆ, ಎಕ್ಸಾಂಪಲ್ ಈ ಟ್ರ್ಯಾಕ್ಟರ್ ನಾವು ಟ್ವೆಂಟಿ ಫೋರ್ ಅವರ್ಸ್, ಇಪ್ಪತ್ನಾಲ್ಕು ತಾ ಇಪ್ಪತ್ನಾಲ್ಕು ತಾಸು ನಾವು ರನ್ನಿಂಗ್ ಮಾಡಿದ್ರು ಕೂಡ ಏನೈತಿ, ಟ್ರ್ಯಾಕ್ಟರ್ ಇಂಜನ್ ಹೀಟ್ ಆಗಲ್ಲ.
ಓಕೆ.
ಓಕೆ, ಆ ರೀತಿ ಬರುತ್ತೆ. ಅದ್ರ ಜೊತೆಗೆ ಇದ್ರೊಳಗಡೆ ಇನ್ನೊಂದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ಇದು ಕಾನ್ಸ್ಟೆಂಟ್ಮೆಂಟ್ ಗೇರ್ ಬಾಕ್ಸ್ ಬರುತ್ತೆ.
ಹಾ
ಹಿಂದೆ ಹಿಂದೆ ರಿಯರ್ ಆಕ್ಸಲ್ ಅಲ್ಲಿ ಪ್ಲಾನೆಟರಿ ಡ್ರೈವ್ ಬರುತ್ತೆ ಇದು.
ಟೋಟಲ್ ಎಷ್ಟು ಗೇರ್ ಅದಾವ ಸರ್ ಈ ಗಾಡಿ?
ಟೋಟಲ್ ಇದಕ್ಕೆ ಫ್ರಂಟ್ ಅಲ್ಲಿ ಹನ್ನೆರಡು ಗೇರ್ ಬರ್ತಾವ ಸರ್, ರಿವರ್ಸ್ ಅಲ್ಲಿ ಮೂರ್ ಗೇರ್ ಬರ್ತವೆ.
ಸೊ ಲೋಡ್ ಎಷ್ಟು ಅಂತತ್ರಿ ಪೇ ಲೋಡ್ ಮ್ಯಾಕ್ಸಿಮಮ್?
ಇದ್ರದ್ದು ಹೈಡ್ರೋಲಿಕ್ ಲಿಫ್ಟಿಂಗ್ ಕೆಪಾಸಿಟಿ ನಿಮಗೆ ಹದಿನೈದು ನೂರು ಕೆಜಿ ವರೆಗೂ ಬರುತ್ತೆ.
ಹದಿನೈದು.
ಇದನ್ನ ಎಕ್ಸ್ಟೆಂಡೇಬಲ್ ಮಾಡ್ಕೊಂಡು ನೀವು ಹದಿನೇಳು ನೂರು ಕೆಜಿ ವರೆಗೂ ಮಾಡ್ಕೋಬಹುದು. ಇದರ ಒಳ್ಳೆ ಒಂದು ಫೀಚರ್ ಕೊಟ್ಟಿದ್ದಾರೆ.
ಓಕೆ.
ಅದ್ರ ಜೊತೆಗೆ ಬೇರೆ ಟ್ರ್ಯಾಕ್ಟರ್ ನೀವು ಕೇಳಿದ್ರೆ, ಬೇರೆ ಟ್ರ್ಯಾಕ್ಟರ್ ನೋಡ್ತಾ ಬಂದಾಗ ಈ ಟ್ರ್ಯಾಕ್ಟರ್ಗೂ ಅದಕ್ಕೂ ರೇಂಜ್ ಗೇರ್ ಏನು ಬರುತ್ತಲ್ಲ, ಬೇರೆ ಟ್ರ್ಯಾಕ್ಟರ್ ಅಲ್ಲಿ ಹೈ ಮತ್ತೆ ಲೋ ಅಷ್ಟೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಟ್ರ್ಯಾಕ್ಟರ್ ಅಲ್ಲಿ ಹೈ, ಲೋ ಮತ್ತೆ ಮೀಡಿಯಂ ಅನ್ನೋ ಒಂದು ಎಕ್ಸ್ಟ್ರಾ ರೇಂಜ್ ಅನ್ನು ಕೊಟ್ಟಿದ್ದಾರೆ. ಆ ರೇಂಜ್ ಅಲ್ಲಿ ನೀವು ಡ್ರೈವ್. ಸೊ ಇದ್ರ ಒಳಗಡೆ ಇಂಜನ್ ಇಂಜನ್ ಬಗ್ಗೆ ಮಾತಾಡ್ತಾ ಬಂದಾಗ ಸರ್, ಇದು ತ್ರೀ ಸಿಲಿಂಡರ್ ಇಂಜನ್ ಬರುತ್ತೆ.
ಹ್ಮ್
ಬೇರೆ ಗಾಡಿಗೂ ಈ ಈ ಗಾಡಿಗೂ ಇಂಜನ್ ಡಿಫ್ರೆನ್ಸ್ ಏನಪ್ಪಾ ಅಂತ ಹೇಳಿದ್ರೆ, ಇದ್ರ ಒಳಗಡೆ ಎಂ ಜಿಪ್ ಇಂಜನ್ ಅಂತ ಬರುತ್ತೆ. ಬೇರೆ ಗಾಡಿ ಇಂಜನ್ ದೊಡ್ಡದಾಗಿರುತ್ತೆ, ಈ ಗಾಡಿನ ಇಂಜನ್ ಚಿಕ್ಕದಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಇದ್ರೊಳಗಡೆ ಕೂಲಿಂಗ್ ಕೆಪಾಸಿಟಿ ಜಾಸ್ತಿ ಇರುತ್ತೆ.
ಈ ಇಂಜನ್ ಒಳಗಡೆ ಕೂಲಿಂಗ್ ಕೆಪಾಸಿಟಿ ಜಾಸ್ತಿ ಇದೆ. ಈ ಟ್ರ್ಯಾಕ್ಟರ್ ನಾವು ಇಪ್ಪತ್ನಾಲ್ಕು ತಾಸು ರನ್ ಮಾಡಿದ್ರು ಕೂಡ ಗಾಡಿ ಇಂಜನ್ ಹೀಟ್ ಆಗಲ್ಲ, ಆ ರೀತಿ ಕೊಟ್ಟಿದ್ದಾರೆ.
ಇದೆಲ್ಲ ಏರ್ ಕೂಲ್ಡ್ ಆಗಿ ಬರ್ತದೆ ಸರ್.
ಸೊ ಗೇರ್ ವಿಷಯ, ರೇಂಜ್ ಗೇರ್ ಏನು ಬರುತ್ತಲ್ಲ ಸರ್, ಇದ್ರ ಒಳಗಡೆ ಎಲ್ಲಾ ಗಾಡಿಗೂ ಎರಡು ತರ ಗೇರ್ ಕೊಟ್ಟಿರ್ತಾರೆ, ಒಂದು ಹೈ ಮತ್ತೆ ಲೋ ಎರಡು ಗೇರ್.
ಹ್ಮ್
ಇದ್ರ ಒಳಗಡೆ ಅಡಿಷನಲ್ ಆಗಿ ಮೀಡಿಯಂ ಗೇರ್ ಅಂತ ಕೊಟ್ಟಿದ್ದಾರೆ.
ಓಕೆ.
ಇದನ್ನ ಮುಂದ್ಗಡೆ ಹಾಕಿದ್ರೆ ಲೋ, ಹಿಂದೆ ರಿವರ್ಸ್, ಪ್ಲಸ್ ಅಡಿಷನಲ್ ಆಗಿ ಇದ್ರೊಳಗಡೆ ಮೀಡಿಯಂ ಗೇರ್ ಅಂತ ಹೇಳಿ ಕೊಟ್ಟಿದ್ದಾರೆ.
ಹಾ.
ಓಕೆ, ಇದು ರೇಂಜ್ ಗೇರ್ ಬರುತ್ತೆ. ಈ ಟ್ರ್ಯಾಕ್ಟರ್ ಅಲ್ಲಿ ಫ್ರಂಟ್ ಅಲ್ಲಿ ಹನ್ನೆರಡು ಗೇರು, ರಿವರ್ಸ್ ಅಲ್ಲಿ ಮೂರ್ ಗೇರ್ ಬರುತ್ತೆ.
ಹ್ಮ್
ಈ ತರ ಇದ್ರದ್ದು ಫೀಚರ್ಸ್ ಬರುತ್ತೆ. ಸೊ ಈಗ ಈಗ ಈ ಟ್ರ್ಯಾಕ್ಟರ್ ಒಳಗಡೆ ಸರ್ ಪಿ ಟಿ ಒ ಅಂತ ಬಂದಾಗ ಇದ್ರೊಳಗಡೆ ರೆಗ್ಯುಲರ್ ಆಗಿ ಫೈವ್ ಫಾರ್ಟಿ ಏನ್ ಆರ್ ಪಿ ಎಂ ಸ್ಪೀಡ್ ಬರುತ್ತೆ, ಅದು ಒಂದ್ ಬರುತ್ತೆ.
ಹ್ಮ್
ಅದ್ರ ಜೊತೆಗೆ ಇದ್ರೊಳಗಡೆ ಈ ಟ್ರ್ಯಾಕ್ಟರ್ ಲಾಂಚ್ ಮಾಡಿರೋದು M S P T O ಜೊತೆಗೆ. ಈ ಟ್ರ್ಯಾಕ್ಟರ್ನ ನಾವು ಗೇರ್ ರೇಂಜ್ ಅಲ್ಲಿ ಡಿಪೆಂಡ್ ಅಪಾನ್ ಯಾವ ಗೇರ್ ಹಾಕ್ತಿವಿ ಆ ತರ ಸ್ಪೀಡ್ ಸೆಟ್ ಮಾಡ್ಕೊಂಡು ಪಿ ಟಿ ನ ರನ್ ಮಾಡ್ಬೋದು, ಆ ತರ ಕೊಟ್ಟಿದ್ದಾರೆ. ಎಂ ಎಸ್ ಪಿ ಟಿ ಒ ಒಂದ್ ಸಪರೇಟ್ ಆಗಿ ಒಂದು ಲಿವರ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ ಸರ್.
ಹ್ಮ್ ಮತ್ ಸರ್, ಎಷ್ಟು ಆರ್ ಪಿ ಎಮ್ ಐತ್ರಿ ಸರ್ ನಿಮ್ ಪಿ ಟಿ ಒ ಇದು?
ಇದರಲ್ಲಿ ಸರ್ ಒಂದು ಎಕನಾಮಿ ಫೈವ್ ಫಾರ್ಟಿ ಬರುತ್ತೆ.
ಹಾ.
ಫೈವ್ ಫಾರ್ಟಿ ಅದ್ರ ಜೊತೆಗೆ ನಾವು ಯಾವ ತರ ಗೇರ್ ನ ಚೇಂಜ್ ಮಾಡ್ತೀವಿ ಅದ್ರ ಅದರ ಗೇರ್ ಪ್ರಕಾರ ಆರ್ ಪಿ ಎಂ ಸೆಟ್ ಆಗ್ತಾ ಪಿ ಟಿ ಒ ರನ್ ಆಗುತ್ತೆ.
ಸೊ ನಿಮ್ಗೆ ಫೈವ್ ಫಾರ್ಟಿ ಅಂಡ್ ತೌಸಂಡ್ ಎರಡು ಸಹಿತ ಸೆಟ್ಟಿಂಗ್ ಐತ್ರಿ ಇದ್ರಾಗ?
ಹಾ, ಎಲ್ಲ ಎಲ್ಲ ಕೂಡ ಸೆಟ್ ಮಾಡ್ಕೋಬಹುದು.
ಹಾ.
ಇದ್ರೊಳಗಡೆ ರಿವರ್ಸ್ ಕೂಡ ಇಲ್ಲೇ ಕೊಟ್ಟಿರೋದು.
ಹಾ ಹಾ.
ಇದು ಟ್ರ್ಯಾಕ್ಟರ್ ಅಲ್ಲಿ ಸರ್, ಸುಮಾರು ಟ್ರ್ಯಾಕ್ಟರ್ ಅಲ್ಲಿ ಸೆಂಟರ್ ಶಿಫ್ಟ್ ಬರುತ್ತೆ, ಇದರಲ್ಲಿ ಸೈಡ್ ಶಿಫ್ಟ್ ಗೇರ್ಸ್ ಎಲ್ಲ ಬರ್ತವೆ ಇದರಲ್ಲಿ.
ಹ್ಮ್ ಓಕೆ. ಯಾವ ಸ್ಪೆಸಿಫಿಕ್ ಬೆಳೆ ಒಳಗ ನಾವು ಹೊಡಿಬೇಕು ಅದು ಎಲ್ಲಾ ಟೈಪಿನ ಹೊಲಕ್ ನಡೀತದೆ ಕಂಡೀಷನ್ ಏನಾರ ಸ್ಪೆಸಿಫಿಕ್ ರಿಕ್ವೈರ್ಮೆಂಟ್ಸ್ ಐತಿ ಈ ಹೊಲಕ್ಕೆ?
ಒಂದು ಈ ಟ್ರ್ಯಾಕ್ಟರ್ ಬಗ್ಗೆ ಆ, ಅರ್ಥ ಮಾಡ್ಕೋಬೇಕಾಗಿರೋದು ಏನಂದ್ರೆ, ಸುಮಾರು ಜನ ಟ್ರ್ಯಾಕ್ಟರ್ ಇವಾಗ ನಮ್ ಬೆಳಗಾಂ ಭಾಗದಾಗ ಕಬ್ಬಿಗೋಸ್ಕರ ಅಂತ ಟ್ರ್ಯಾಕ್ಟರ್ ತಗೋತಾರೆ.
ಹಾ. ಹಾ. ಹಾ.
ಸೊ ಈ ಆ ಕೆಟಗರಿ ಟ್ರ್ಯಾಕ್ಟರ್ ಅಲ್ಲ ಸರ್, ಕಬ್ ಜಗ್ಲಿಕ್ಕೋಸ್ಕರ ಆಗ್ಲಿ ಈ ಎಚ್ ಪಿ ಟ್ರ್ಯಾಕ್ಟರ್ ನಡೆಯಲ್ಲ.
ಓಕೆ. ಹಾ ಹಾ.
ಇದ್ರೊಳಗಡೆ ಹೈಯರ್ ಎಚ್ ಪಿ ಕೂಡ ಬರುತ್ತೆ, ಅದನ್ನ ನೀವು ಮಾಡ್ಬೋದು.
ಹಾ.
ಬಟ್ ಈ ಟ್ರ್ಯಾಕ್ಟರ್ ಆ ಕೆಟಗರಿ ನಡೆಯಲ್ಲ.
ಹಾ.
ಇದನ್ನ ನೀವು ಉಳಿದ ಉಳ್ಕಿದ್ದೆಲ್ಲ ಕೆಲ್ಸಕ್ಕೂ ಯೂಸ್ ಮಾಡ್ಬೋದು. ರೆಂಟಿ ಹೊಡೆಯೋದಕ್ಕಾಗ್ಲಿ, ರೋಟಾವೇಟರ್ ಹೊಡೆಯೋದಕ್ಕಾಗ್ಲಿ, ಕುಟ್ಟಿ ಹೊಡೆಯೋದಕ್ಕಾಗ್ಲಿ, ನೇಗ್ಲ ಆಗ್ಲಿ, ಎಲ್ಲದಕ್ಕೂ ಈ ಟ್ರ್ಯಾಕ್ಟರ್ ಕೂಡ ನೀವು ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್ ಸೊ ನಾವು ಟ್ರಾಲಿ ಜೋಡಿಸ್ಕೊಂಡ್ರೆ ಸರ್ ಮ್ಯಾಕ್ಸಿಮಮ್ ಎಷ್ಟು ಒಯ್ಬೋದ್ರಿ ನಾವು?
ಇದರಲ್ಲಿ ನೀವು ಲಿಫ್ಟಿಂಗ್ ಕೆಪಾಸಿಟಿ ಇದ್ರಲ್ಲಿ ಬಂದ್ಬಿಟ್ಟು ಇಪ್ಪತ್ತು ಟನ್ ವರೆಗೂ ಬರುತ್ತೆ ಸರ್.
ಅಲ್ಲ ಸರ್, ಪುಲ್ಲಿಂಗ್ ನಾವು ಲೋಡ್ ಎಷ್ಟು ಹಾಕೋಬೋದ್ರಿ ಟ್ರಾಲಿ ಒಳಗೆ ಮ್ಯಾಕ್ಸಿಮಮ್?
ಅದರದ್ದು ಕೆಪಾಸಿಟಿ ಅದೇ ಇಪ್ಪತ್ತು ಟನ್ ಕೆಪಾಸಿಟಿ.
ಇಪ್ಪತ್ತು ಟನ್ ವರೆಗೂ ಹಾಕೋಬೋದು ನಾವು.
ಸೊ ಈಗ ಟ್ರ್ಯಾಕ್ಟರ್ ಪ್ರೈಸ್ ಎಷ್ಟಾಗ್ಬೋದು ಸರ್ ಇದು ನಮಗೆ?
ಇದ್ರದ್ದು ಸರ್ ನಿಮಗೆ ಎಕ್ಸ್ ಶೋರೂಮ್ ಪ್ರೈಸ್ ಬಂದ್ಬಿಟ್ಟು ಏಳು ಲಕ್ಷ ಎಂಬತ್ ಸಾವಿರ ಎಕ್ಸ್ ಶೋರೂಮ್ ಪ್ರೈಸ್ ಇದ್ರದ್ದು ಎಕ್ಸ್ ಶೋರೂಮ್.
ಓಕೆ. ಹಾ
ಆನ್ ರೋಡ್ ನೋಡ್ತಾ ಬಂದಾಗ ಇದ್ರದ್ದು ಎಂಟ್ ಲಕ್ಷ ಮೂವತ್ ಸಾವಿರವರೆಗೂ on road price.
so Insurance, registration ಎಲ್ಲ ನೀವು ಮಾಡಿಸ್ತೀರಿ?
ಇನ್ಶೂರೆನ್ಸ್ ರಿಜಿಸ್ಟ್ರೇಷನ್ ಆಯ್ತು, ಅದ್ರ ಜೊತೆಗೆ ಬಂಪರ್ ಆಕ್ಸೆಸರೀಸ್ ಕೂಡ ಕೊಡ್ತೀವಿ ಸರ್.
ಹಾ
ಬಂಪರ್ ಕೊಡ್ತೀವಿ, ರಿಯರ್ ಟೈರ್ ವೇಟ್ಸ್ ಕೊಡ್ತೀವಿ, ಅದ್ರ ಜೊತೆಗೆ ರಾಬರ್ ಪಟ್ಟಿ ಕೊಡ್ತೀವಿ.
ಓಕೆ. ಹಾ
Insurance, registration, H S R P number plate ಇದೆಲ್ಲ ನಮ್ ಕಡೆನೇ ಇರುತ್ತೆ.
ಹಾ
ಫೈನಾನ್ಸ್ ವಿಷಯ ಬಂದ್ರೆ ನಮ್ಮಲ್ಲಿ ಫೈನಾನ್ಸ್ ಕೂಡ ಸಿಗುತ್ತೆ, ಬ್ಯಾಂಕ್ ಕೂಡ ಸಿಗುತ್ತೆ.
ಹಾ
ವಿತ್ ಇನ್ ಕಸ್ಟಮರ್ ರಿಕ್ವೈರ್ಮೆಂಟ್ ಪ್ರಕಾರ ನಾವು ಲೋನ್ ಕೂಡ ನಾವು ಅರೇಂಜ್ ಮಾಡ್ಸಿದ್ದೀವಿ.
ಲೋನು ನಿಮ್ಮ ಹತ್ರ ಬಂದು ಡಾಕ್ಯುಮೆಂಟ್ಸ್ ನೀವು ಕೊಟ್ರೆ ನೀವು ಮಾಡಿಸ್ಕೊಡ್ತೀರಿ.
ಎಸ್ ಎಸ್
ಮತ್ತೆ subsidy ಏನಾರ ಇದೆ ಸರ್ ಗೌರ್ಮೆಂಟ್ ಇಂದ?
subsidy ಇವತ್ತಿನ ದಿನ ಗೌರ್ಮೆಂಟ್ ಕಡೆ ಫಂಡ್ ಇಲ್ಲದೆ ಇರೋ ಕಾರಣ subsidy ಗೌರ್ಮೆಂಟ್ ಕೊಡ್ತಾ ಇಲ್ಲ ಸರ್.
ಓಕೆ.
ನಮ್ ನಮ್ ಡೀಲರ್ಶಿಪ್ ಅಲ್ಲಿ ಆ ನಾಲೆಜ್ ಇಲ್ಲ. ಕಸ್ಟಮರ್ ಅವ್ರ ಪರವಾಗಿ ಏನಾದ್ರು subsidy ಏನಾದ್ರು ತಗೊಂಬಂದ್ರೆ ನಾವು ಅದಕ್ಕೆ ಮಾಡಿ ಕೊಡ್ತೀವಿ
ಓ ಮತ್ತೆ ಸರ್, ಈ ಟ್ರ್ಯಾಕ್ಟರ್ ಸರ್ವಿಸಿಂಗ್ ಹೇಗೆ ಕೊಡ್ತೀರಾ ಸರ್ ನೀವು? ಎಷ್ಟು ವರ್ಷ ತನಕ?
ಸರ್. ನಮ್ಮಲ್ಲಿ ಈ ಟ್ರ್ಯಾಕ್ಟರ್ದು ಆರು ವರ್ಷ ವಾರಂಟಿ ಬರುತ್ತೆ.
ಓಕೆ.
ನಾವು ಈ ಟ್ರ್ಯಾಕ್ಟರ್ಗೆ ಆರು ಫ್ರೀ ಸರ್ವಿಸಸ್ ಕೊಡ್ತೀವಿ. ಓಕೆ, ಆರು ಫ್ರೀ ಸರ್ವಿಸ್ ಕೊಡ್ತೀವಿ.
ಫ್ರೀ. ಹಾ
ಅದ್ರ ಜೊತೆಗೆ ವಾರಂಟಿ ಬಂದ್ಬಿಟ್ಟು ಕೊಡ್ತೀವಿ. ತ್ರೀ ತೌಸಂಡ್ ಕಿಲೋಮೀಟರ್ಸ್ ವರೆಗೂ ಫ್ರೀ ಸರ್ವಿಸಸ್ ಅನ್ನ ನಾವು ಮಾಡಿ ಕೊಡ್ತೀವಿ.
ಓಕೆ.
ವರ್ಕ್ಶಾಪ್ ಕೂಡ ನಮ್ದು ಇಲ್ಲೇ ಮಾರ್ಕೆಟ್ ಯಾರ್ಡ್ ಬೆಳಗಾವ್ ಒಳಗಡೆ ವರ್ಕ್ಶಾಪ್ ವರ್ಕ್ಶಾಪ್ ಐತಿ.
ಹಾ ಹಾ
ನಮ್ಮಲ್ಲಿ ಹೈಲಿ ಕ್ವಾಲಿಫೈಡ್ ಟೆಕ್ನಿಷಿಯನ್ಸ್ ಇದಾರ.
ಹ್ಮ್
ಅದ್ರ ಜೊತೆಗೆ ಈ ಟ್ರ್ಯಾಕ್ಟರ್ ಅಲ್ಲಿ ಏನ್ ಡೀಟೇಲ್ಸ್ ಬೇಕು.
ಹ್ಮ್
ಇನ್ನೊಂದು ಈ ಟ್ರ್ಯಾಕ್ಟರ್ ಬಗ್ಗೆ ಸ್ಪೆಷಾಲಿಟಿ ಹೇಳ್ಬೇಕೇನಪ್ಪಾ ಅಂತ ಹೇಳಿದ್ರೆ, ಈ ಟ್ರ್ಯಾಕ್ಟರ್ ಒಳಗಡೆ ಡಿಜಿ ಸೆನ್ಸ್ ಅಂತ ಬರುತ್ತೆ.
ಹಾ
ಓಕೆ, ಈ ಡಿಜಿ ಸೆನ್ಸ್ ನ ಏನು ಅಂತ ಹೇಳಿದ್ರೆ, ಇವತ್ತಿನ ದಿನ ಟ್ರ್ಯಾಕ್ಟರ್ ನಂದು ಸರ್, ನಾನು ಫಾರ್ಮರ್ ಅಲ್ಲ, ನಾನು ರೈತ ಅಲ್ಲ, ನಾನ್ ನನ್ನ ಟ್ರ್ಯಾಕ್ಟರ್ ಡ್ರೈವರ್ ಕೊಡ್ತೀನಿ.
ಹ್ಮ್ ಹ್ಮ್
ಡ್ರೈವರ್ ಟ್ರ್ಯಾಕ್ಟರ್ ತಗೊಂಡು ಎಲ್ಲಿದ್ದಾನೆ, ಡ್ರೈವರ್ ಯಾವ ಏರಿಯಾದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಟ್ರ್ಯಾಕ್ಟರ್ ಅಲ್ಲಿ ಫ್ಯೂಲ್ ಎಷ್ಟಿದೆ, ಡೀಸೆಲ್ ಎಷ್ಟಿದೆ, ಇದೆಲ್ಲ ನಾವು ನಮ್ಮ ಮೊಬೈಲ್ ಅಲ್ಲಿ ಟ್ರ್ಯಾಕ್ ಮಾಡ್ಬೋದು.
ಹಾ ಹಾ ಹಾ
ಅದಕ್ಕೆ ಬೇಸ್ಡ್ ಆಗಿ ಈ ಟ್ರ್ಯಾಕ್ಟರ್ ಅಲ್ಲಿ ಒಂದು ಡಿಜಿ ಸೆನ್ಸ್ ಅಂತ ಸೆನ್ಸರ್ ಅನ್ನ ಕೊಟ್ಟಿದ್ದಾರೆ.
ಓಕೆ. ಹಾ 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 ಸೊ ಮೊಬೈಲ್ ಆ್ಯಪ್ ಐತ್ರಿ ನಿಮ್ದು ಮಹೀಂದ್ರ ಕಡೆಯಿಂದ?
ಹಾ, ಮಹೀಂದ್ರ ಕಡೆಯಿಂದ ಕೆ ವೈ ಸಿ ಆಪ್ ಬರುತ್ತೆ, ಆ ಡಿಜಿ ಸೆನ್ಸ್ ಆಪ್ ಬರುತ್ತೆ, ಅದ್ರೊಳಗಡೆ ಡೀಟೇಲ್ಸ್ ಎಲ್ಲ ಸಿಗುತ್ತೆ,
ಹಾ ಹಾ ಅದ್ರೊಳಗೆ ನಿಮಗೆ ಜಿ ಪಿ ಎಸ್ Location ಎಲ್ಲೈತಿ ನಮ್ಮ ಟ್ರ್ಯಾಕ್ಟರ್ ಎಲ್ಲದು ತಿಳ್ಕೊಬೋದು ನಾವು.
ಎಲ್ಲಾನು ತಿಳ್ಕೊಬೋದು.
ಓಕೆ. ಸೊ ಈಗ ನಮ್ದು ಬೈ ಚಾನ್ಸ್ ಹೊಲ್ದಾಗ ಏನ್ರ ನಮ್ ಟ್ರ್ಯಾಕ್ಟರ್ ಏನ್ರ ಹಾಳಾಯ್ತು ಅಥವಾ ಏನಾರ ಸರ್ವಿಸ್ ಎಮರ್ಜೆನ್ಸಿ ಬಂತು, ಸೊ ಆ ಟೈಮ್ ನಿಮ್ ಟೆಕ್ನಿಷಿಯನ್ ಹೋಗ್ತಾರ ಹೆಂಗೈತೆ ಸರ್?
ಹಂಡ್ರೆಡ್ ಪರ್ಸೆಂಟ್ ಸರ್, ನಮ್ಮಲ್ಲಿ ಡೋರ್ ಸ್ಟೆಪ್ ಸರ್ವಿಸ್ ಕೂಡ ಇದೆ.
ಹಾ
ಇವತ್ತಿನ ದಿನ ಹೆಂಗಾಗೈತೆ ಅಂತ ಹೇಳಿದ್ರೆ, ರೈತರಿಗೆ ಈ ಟ್ರ್ಯಾಕ್ಟರ್ ತಗೊಂಡ್ಬರೋದು ಒಂದ್ ಸಮಸ್ಯೆ.
ಹಾ
ಅದಕ್ಕೋಸ್ಕರ ನಾವು ಡೋರ್ ಸ್ಟೆಪ್ ಸರ್ವಿಸ್ ಇಟ್ಟಿದ್ವಿ. ಪ್ರತಿದಿನ ನಮ್ಮ ಮೆಕ್ಯಾನಿಕ್ಸ್ ಅವ್ರ ಏನೋ ಜಾಗದಲ್ಲಿ ಹೋಗಿ ನಮ್ಮ ಸರ್ವಿಸಿಂಗ್ ಅನ್ನು ಕೊಟ್ಟು ಬರ್ತಾರೆ. ಆ ಫೆಸಿಲಿಟಿ ನಮ್ ಕಡೆ
ಸರ್, ಈಗ ಇದಂತೂ ಯುವೋ ಸೀರೀಸ್ ಬಗ್ಗೆ ಆಯ್ತ್ರಿ. ಮತ್ ನಿಮ್ ಕಡೆ ಓಜಾ ಸೀರೀಸ್ ಅಂತ ಒಂದೇನೋ ಹೊಸ ಲಾಂಚ್ ಆಗಿದೆ ಅಂತ ಹೇಳ್ತಾರೆ ಮಹೀಂದ್ರದವ್ರು.
ಬಂದಿದೆ ಸರ್. ಓಜಾ ಟ್ರ್ಯಾಕ್ಟರ್ ಇವತ್ತಿನ ದಿನ ಮಾರ್ಕೆಟ್ ಅಲ್ಲಿ ಬಂದು ನಿಯರ್ಲಿ ಒಂದ್ ವರ್ಷದ ಮೇಲ್ಪಟ್ಟಾಯ್ತು.
ಓಕೆ ಓಕೆ ಸರ್, ಸ್ವಲ್ಪ ನಮಗೂ ರೈತರಿಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ರಿ, ಓಜಾ ಹೆಂಗೈತಿ ಏನೈತಿ ಅಂತ ಹೇಳಿ.
ಆ ಟ್ರ್ಯಾಕ್ಟರ್ ಬಗ್ಗೆ ನಾನು ನಿಮ್ಗೆ ತಿಳಿಸ್ತೀನಿ. Hundred percent
sir, ಇದು ಓಜಾ ಸೀರೀಸ್ ಅಂದ್ರೆ ಏನೈತೆ ಸರ್? ಇದು ಮೇನ್ಲಿ ಮಹೀಂದ್ರದವ್ರು ಏನೋ ಫಾರಿನ್ ಟೆಕ್ನಾಲಜಿದಿಂದ ಇನ್ಸ್ಪೈರ್ ಆಗಿ ಇದನ್ನ ಲಾಂಚ್ ಮಾಡಿದಾರೆ ಇಂಡಿಯಾದಾಗ. ಬಹಳ ಫ್ಯೂಚರಿಸ್ಟಿಕ್ ಫೀಚರ್ಸ್ ಕೊಟ್ಟಾರ ಅಂತ ಹೇಳ್ತಾರೆ ಇದ್ರಾಗ. ಸೊ ಏನೈತಿ ಇದ್ರ ವಿಶೇಷತೆ ಅಂತ?
ಸರ್. ಈ ಟ್ರ್ಯಾಕ್ಟರ್ ನ ಮಹೀಂದ್ರ ಲಾಂಚ್ ಮಾಡೋದಕ್ಕಿಂತ ಮುಂಚೆ ಯು ಎಸ್ ಬೇಸ್ಡ್ ನಾಲೆಜ್ ತಗೊಂಬಂದು ಅಲ್ಲಿ ಯಾವ ತರ ಟ್ರ್ಯಾಕ್ಟರ್ ಇದೆ ಅಲ್ಲಿದೆಲ್ಲ ನಾಲೆಜ್ ಅನ್ನು ತಗೊಂಬಂದು ಈ ಟ್ರ್ಯಾಕ್ಟರ್ ಲಾಂಚ್ ಮಾಡಿದ್ದಾರೆ.
ಹಾ ಹಾ ಹಾ
ಟೋಟಲಿ ಅಲ್ಯೂಮಿನಿಯಂ ಬಾಡಿ ಟ್ರ್ಯಾಕ್ಟರ್ ಬರುತ್ತೆ ಸರ್.
ಹಾ
ಈ ಟ್ರ್ಯಾಕ್ಟರ್ ಒಳಗಡೆ ಬೇಸಿಕ್ ಆಗಿ ಟ್ವೆಂಟಿ ಒನ್ ಎಚ್ ಪಿ ಇಂದ ಹಿಡ್ಕೊಂಡು ಫಾರ್ಟಿ ಎಚ್ ಪಿ ವರೆಗೂ ಈ ವೇರಿಯಂಟ್ ಒಳಗಡೆ ಟ್ರ್ಯಾಕ್ಟರ್ ಓಜಾ ಸೀರೀಸ್ ಒಳಗಡೆ ಸಿಗುತ್ತೆ.
ಹಾ ಓಜಾ ಸೀರೀಸ್ ಆಗಿದೆ.
ಇದ್ರ ಒಳಗಡೆನು ಬೇರೆ ಬೇರೆ ವೇರಿಯಂಟ್ಸ್ ಇದಾವೆ ಸರ್.
ಹಾ.
ಇದ್ರೊಳಗಡೆ ನಿಮಗೆ ಎಫ್ ಎಂ ಸಿ ಯೂನಿಟ್ ಅಂತ ಬರುತ್ತೆ.
ಹ್ಮ್.
ಹೈಡ್ರೋಲಿಕ್ ಅನ್ನ ನೀವು ಆಟೋಮೆಟಿಕ್ ಆಗಿ ಆಪರೇಟ್ ಮಾಡ್ಬೋದು.
ಹಾ, ಆಟೋಮೆಟಿಕ್ ಅಂದ್ರೆ ಹೆಂಗ್ ಸರ್?
ಅದನ್ನ ನಾನು ತೋರಿಸ್ಕೊಡ್ತೀನಿ ಸರ್. ಅದ್ರ ಜೊತೆಗೆ ಮ್ಯಾನ್ಯುವಲ್ ಮ್ಯಾನ್ಯುವಲ್ ಟ್ರ್ಯಾಕ್ಟರ್ ಬರುತ್ತೆ, ಆಟೋಮೆಟಿಕ್ ಬರುತ್ತೆ.
ಹಾ.
ಈ ಟ್ರ್ಯಾಕ್ಟರ್ ಈಗ ನೀವು ನೋಡ್ತಾ ಇರೋದು thirty H P tractor sir ಇದು.
ಹ್ಮ್ ಹ್ಮ್
ಓಕೆ, ಇದು ಕೂಡ ಮೂರ್ ಸಿಲಿಂಡರ್ ಟ್ರ್ಯಾಕ್ಟರ್ ಬರುತ್ತೆ.
ಹ್ಮ್
ಆ, ಅದ್ರ ಜೊತೆಗೆ ಏನಪ್ಪಾ ಅಂತ ಹೇಳಿದ್ರೆ N R N R engine ಬರುತ್ತೆ ಇದ್ರದ್ದು.
ಹಾ.
ಇವಾಗ ಸದ್ಯದ ಮಟ್ಟಿಗೆ ಟ್ರ್ಯಾಕ್ಟರ್ ಡೆಲಿವರಿಗೆ ರೆಡಿ ಆಗಿದೆ. ಇವಾಗ ಇನ್ನೊಂದು ಹಾಫ್ ಅನ್ ಅವರ್ ಅಲ್ಲಿ ಡೆಲಿವರಿ ಇದೆ ಟ್ರ್ಯಾಕ್ಟರ್.
ಓ.
ಸೊ ಆ ತರ ಬರುತ್ತೆ.
ಹಾ.
ಇನ್ನೊಂದು ಸರ್, ಈ ಟ್ರ್ಯಾಕ್ಟರ್ ಸ್ಪೆಷಾಲಿಟಿ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತಿನ ದಿನ ನಾವು ನೀವು ಅಲ್ಲಿ ನಾವೆಲ್ಲ ನೋಡಿರ್ಬೋದು, ಕಾರಿಗೆ ರಿಮೋಟ್ ಕೊಡ್ತಾ ಇದ್ದಾರೆ, ಕೀ ಇಲ್ಲ.
ಹಾ. ಹಾ, ಕರೆಕ್ಟ್. ಹಾ ಹಾ
ಸೊ ಅದೇ ಟೆಕ್ನಾಲಜಿನ ಈ ಟ್ರ್ಯಾಕ್ಟರ್ ಅಲ್ಲಿ ಕೂಡ ಲಾಂಚ್ ಮಾಡಿದ್ದಾರೆ.
ಹಾ
ಈ ಟ್ರ್ಯಾಕ್ಟರ್ ಕೂಡ ಇವತ್ತಿನ ದಿನ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ರಿಮೋಟ್ ಅನ್ನ ಕೊಟ್ಟಿದ್ದಾರೆ.
ಹಾ ಹಾ ಹಾ
ಓಕೆ,
ಸೊ ಕೀಲೆಸ್ ಎಂಟ್ರಿ ಇದ್ರೊಳಗು ಸಹಿತ ಸರ್?
ಎಸ್, ಈ ಟ್ರ್ಯಾಕ್ಟರ್ ನ ಕೂಡ ಕೀನ ನಾವು ಆಪರೇಟ್ ಮಾಡಿ ಆನ್ ಮಾಡ್ಬೋದು.
ಹ್ಮ್.
ಆ ತರ ಬರುತ್ತೆ, ತರ ಕೊಡ್ತಾ ಇದ್ದಾರೆ.
ಸೊ ನಾವ್ ಈ ಟ್ರ್ಯಾಕ್ಟರ್ ಸಹಿತ ಕಾರ್ ಅಂದ್ರೆ ಕೀಲೆಸ್ ಎಂಟ್ರಿ ಇಂದ ನಾವು ಚಾಲು ಮಾಡ್ಕೋಬಹುದು ಸರ್ ಈ ಸತಿ.
ಎಸ್ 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 ಇದು ಕೀ ಕೊಟ್ಟಿಲ್ಲ, ಇದು ಕೂಡ ಬಟನ್ ಕೊಟ್ಟಿದ್ದಾರೆ ಸರ್.
ಹಾ.
ಬಟನ್ ಇಂದ ಈ ಕಾ- ಇವತ್ತಿನ ದಿನ ಟ್ರ್ಯಾಕ್ಟರ್ ಏನಾಗುತ್ತೆ, ಸ್ಟಾರ್ಟ್ ಆಗುತ್ತೆ. ಈ ಬಟನ್ ನಾವು ಪ್ರೆಸ್ ಮಾಡಿದ್ರೆ, ಈ ಬಟನ್ ಪ್ರೆಸ್ ಮಾಡಿದ್ರೆ tractor.
ಹಾ, engine push start stop button ಇಂದ.
Yes yes push start stop button ಈ ಟ್ರ್ಯಾಕ್ಟರ್ ಕೊಟ್ಟಿರೋದು.
ಮತ್ತೆ ಇದ್ರಾಗ ಹೇಗೆ ಸರ್ ಪಿ ಟಿ ಕೆಪಾಸಿಟಿ?
ಇದರಲ್ಲಿ ಸರ್, ಇದರಲ್ಲಿ ಕೂಡ ಸೇಮ್ ಹನ್ನೆರಡು ಗೇರ್, ಹನ್ನೆರಡು ಫ್ರಂಟ್ ಗೇರ್ ಬರುತ್ತೆ.
ಹಾ.
ಅದ್ರ ಅದ್ರ ಜೊತೆಗೆ ಈಗ ಈ ಗಾಡಿಗೆ ಏನಪ್ಪಾ ಅಂತ ಹೇಳಿದ್ರೆ, ರಿವರ್ಸ್ ಗೇರ್ ಸಿಂಕ್ರೋಮೆಶ್ ಲಿವರ್ ಅನ್ನ ಕೊಟ್ಟಿದ್ದಾರೆ. ಓಕೆ, ಶಟಲ್ ಶಿಫ್ಟ್ ಗೇರ್ ಅಂತ ನಾವು ಕರಿತೀವಿ ಇದಕ್ಕೆ.
ಹಾ.
ಈ ಟ್ರ್ಯಾಕ್ಟರ್ನ ನಾವು ಫಾರ್ವರ್ಡ್ ಮತ್ತೆ ರಿವರ್ಸ್ ಕೈ ಒಳಗಡೆನೆ ಮಾಡ್ಬೋದು. ಇದನ್ನ ನಾವು ಮುಂದ್ಗಡೆ ಮಾಡಿದ್ರೆ ಫಾರ್ವರ್ಡ್ ಹೋಗುತ್ತೆ, ಇದನ್ನ ನಾವು ಹಿಂದ್ ತಗೊಂಡ್ರೆ ರಿವರ್ಸ್ ಹೋಗುತ್ತೆ.
ಹ್ಮ್.
ಆ ತರ ಕೊಟ್ಟಿದ್ದಾನೆ.
ಹಾ.
ಅದ್ರ ಜೊತೆಗೆ ಈ ಟ್ರ್ಯಾಕ್ಟರ್ ಒಳಗಡೆ ನಮ್ಮ ಸ್ಟೇರಿಂಗ್ ಸ್ಟೇರಿಂಗ್ ಅಡ್ಜಸ್ಟ್ಮೆಂಟ್ ಕೊಡ್ತಾರೆ. ಯಾವ ತರ ಕಾರಲ್ಲಿ ಕೊಡ್ತಾರಲ್ಲ, ಆ ತರ ನಾವು ಸ್ಟೇರಿಂಗ್ ಅಡ್ಜಸ್ಟ್ಮೆಂಟ್, ಹೈಟ್ ಅಡ್ಜಸ್ಟ್ಮೆಂಟ್ ಕೂಡ ಮಾಡ್ಕೋಬಹುದು.
ಹಾ. ಹ್ಮ್.
ಈ ತರ ಕೊಟ್ಟಿದ್ದಾರೆ.
ಸೊ ಸರ್, ಇವೆಲ್ಲ ಸೀರೀಸ್ ನಾವು ರಫ್ ಅಂಡ್ ಟಫ್ ಯೂಸಿಗೂ ಮಾಡ್ಕೋಬೋದೇನ್ ಸರ್ ಈ type?
Hundred percent sir. Company ಇವತ್ತಿನ ದಿನ ನೋಡಿ, ಟ್ರ್ಯಾಕ್ಟರ್ ಅಂತ ಬಂದಾಗ ಟ್ರ್ಯಾಕ್ಟರ್ ರಫ್ ಅಂಡ್ ಟಫ್ ಆಗೇ ಬರುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಅದನ್ನೆಲ್ಲ ವಿಚಾರ ಮಾಡಿನೇ ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ನ ಲಾಂಚ್ ಮಾಡಿದ್ದಾರೆ.
ಮತ್ತ್ ಸರ್, ಇದ್ರಾಗ ಬಹಳಷ್ಟು ಎಲೆಕ್ಟ್ರಾನಿಕ್ಸ್ ಅದಾವ ಈ ಓಜಾ ಸೀರೀಸ್ ದಾಗ ಒಂದು. ಸೊ ಎಲೆಕ್ಟ್ರಾನಿಕ್ಸ್ ದಾಗ ಸ್ಪೇರ್ಸ್ ಇಂದು ಸರ್ವಿಸಿಂಗ್ ಹೆಂಗ್ ಸರ್?
ಸರ್, ಈ ಓಜಾದನು ಪ್ರತಿಯೊಂದು ಆ, ನಮ್ಮ ಈ ಈ ಟ್ರ್ಯಾಕ್ಟರ್ ಲಾಂಚ್ ಆಗಿ ಒಂದ್ ವರ್ಷ ಆದ್ರೂ ಕೂಡ ನಮ್ಮ ಟೆಕ್ನಿಷಿಯನ್ ಈ ಟ್ರೈನಿಂಗ್ ಹೋಗಿ ಬಂದಿದ್ದಾರೆ.
ಹಾ. ಹಾ.
ಇವತ್ತಿನ ದಿನ ಏನೇ ಇದ್ರು ಇದು ಸೆನ್ಸರ್ ಬೇಸ್ಡ್ ಟ್ರ್ಯಾಕ್ಟರ್ ಬರುತ್ತೆ ಸರ್.
ಹ್ಮ್.
ಯಾವ ತರ ನಾವು ಕಾರಿಗೆ ಲ್ಯಾಪ್ಟಾಪ್ ಕನೆಕ್ಟ್ ಮಾಡಿ ಡೀಟೇಲ್ಸ್ ಅನ್ನ ಚೆಕ್ ಮಾಡ್ತೀವಿ, ಇದಕ್ಕೂ ಕೂಡ ಲ್ಯಾಪ್ಟಾಪ್ ಕನೆಕ್ಟ್ ಮಾಡಿದ್ರೆ ಎಲ್ಲಿ ಎರರ್ ಇದೆ ಅನ್ನೋದು ತೋರಿಸ್ತೈತಿ.
ಹಾ. ಹಾ.
ನಾವು ಅದನ್ನ ಸಾರ್ಟ್ ಔಟ್ ಮಾಡಿ ಕೊಡ್ತೀವಿ.
ಹಾ.
ಇದರ ಸರ್ವಿಸಿಂಗ್ ಕೂಡ ನಮ್ ಕಡೆನೇ ಸಿಗುತ್ತೆ.
ಓಕೆ ಸರ್. ಹ್ಮ್. ಇದ್ರಾಗ ಎಲೆಕ್ಟ್ರಾನಿಕ್ಸ್ ಏನೇನ್ ಕೊಟ್ಟಾರ ಸರ್ ಹೊಸದಾಗಿ ಈ ಟ್ರ್ಯಾಕ್ಟರ್ದಾಗ?
ಇದ್ರೊಳಗಡೆ ಎಫ್ ಎಂ ಸಿ ಯೂನಿಟ್ ಅಂತ ಕೊಟ್ಟಿದ್ದಾನೆ ಸರ್. ಅದನ್ನ ಹೈಡ್ರೋಲಿಕಲ್ ನೋಡೋಣ.
ಓಕೆ.
ಈ ಟ್ರ್ಯಾಕ್ಟರ್ ಅಲ್ಲಿ ಸರ್, ಹೈಡ್ರೋಲಿಕ್ ಆಪರೇಟ್ ಮಾಡೋದಕ್ಕೋಸ್ಕರ ಆಟೋಮೆಟಿಕ್ ಆಗಿ ಒಂದು ಎಫ್ ಎಂ ಸಿ ಯೂನಿಟ್ ಅಂತೇಳಿ ಕೊಟ್ಟಿದ್ದಾರೆ. ಈ ಯೂನಿಟ್ ಅನ್ನ ನಾವು ಈ ತರ, ಇದಕ್ಕೆ ಲಿವರ್ ಬರಲ್ಲ ಸರ್. ಬೇರೆ ಟ್ರ್ಯಾಕ್ಟರ್ಗೆ ಏನಿದೆ ಲಿವರ್ ಬರುತ್ತೆ, ಇದರಲ್ಲಿ ಬಟನ್ಸ್ ಬರ್ತವೆ.
ಹ್ಮ್.
ಓಕೆ, ಈ ಟ್ರ್ಯಾಕ್ಟರ್ನ ನಾವು ಹೈಡ್ರೋಲಿಕ್ ಮೇಲೆ ಕೆಳಗೆ ಮಾಡ್ಬೇಕಂತ ಹೇಳಿದ್ರೆ, ಇದನ್ನ ಕೆಳಗೆ ಮಾಡಿದ್ರೆ ಸಾಕು, ಹೈಡ್ರೋಲಿಕ್ ಕೆಳಗಾಗುತ್ತೆ. ಮೇಲೆ ಮಾಡಿದ್ರೆ ಆಟೋಮೆಟಿಕ್ ಆಗಿ ಮೇಲಾಗುತ್ತೆ. ಈಗ ಮ್ಯಾನ್ಯುವಲ್ ಇದು ಅರ್ಥ ಆಗಲ್ಲ ಅಂತ ಅಂದಾಗ ಇದು ಕೂಡ ಆಪರೇಟ್ ಮಾಡ್ಬೋದು ನಾವು. ಯಾವ ತರ ಲಿವರ್ ಬರುತ್ತೆ ಬೇರೆ ಟ್ರ್ಯಾಕ್ಟರ್ಗೆ, ಇದು ಸಣ್ಣದಾಗಿ ಒಂದು ಲಿವರ್ನ ಪಿ ಸಿ ಡಿ ಸಿ ಲಿವರ್ನ ಇದ್ರೊಳಗಡೆ ಕೊಟ್ಟಾರ.
ಹಾ.
ಪಿ ಸಿ ಡಿ ಸಿನ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ಬೋದು. ಅದ್ರ ಜೊತೆಗೆ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಹೈಟ್ ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದಾರೆ ಸರ್. ಇದರಿಂದ ನಾವು ಹೈಡ್ರೋಲಿಕ್ದು ಹೈಟನ್ನು ಅಡ್ಜಸ್ಟ್ ಆಗಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಹೈಟ್ ನಮಗೆ ಹೈಡ್ರೋಲಿಕ್ ಎಷ್ಟು ಮೇಲೆ ಬೇಕು, ಎಷ್ಟು ಕೆಳಗೆ ಮಾಡ್ಕೋಬೋದು. ಇದು ಸ್ಪೀಡ್ ಅಡ್ಜಸ್ಟ್ಮೆಂಟ್ ಅಂತ ಇದು ಕೊಟ್ಟಿದ್ದಾರೆ. ಇದರಿಂದ ನಾವು ಸ್ಪೀಡ್ ಅಡ್ಜಸ್ಟ್ ಮಾಡ್ಕೋಬೋದು. ಅದ್ರ ಜೊತೆಗೆ ಇದು ನಾವು ಯಾವ ಥರ ಭೂಮಿಯಲ್ಲಿ ಡ್ರೈವ್ ಮಾಡಾಕತ್ತೀವಿ, ಲೈಕ್ ಹಾರ್ಡ್ ಹಾರ್ಡ್ ನಮ್ಮನ್ನೆಲ್ಲ ಹಾರ್ಡ್ ಇತ್ತಪ್ಪ ಅಂತ ಹೇಳಿದ್ರೆ ಹಾರ್ಡ್ ಸೆಟ್ ಮಾಡೋದು, ಮೀಡಿಯಮ್ ಇದ್ರೆ ಮೀಡಿಯಮ್, ಸಾಫ್ಟ್ ಇದ್ರೆ ಸಾಫ್ಟ್ ಆಗಿ ಸೆಟ್ ಮಾಡಲಿಕ್ಕೆ ಇದನ್ನು ಹಾಂ ಅದ್ರ ತಕ್ಕಂಗೆ ಇದು ಅಡ್ಜಸ್ಟ್ ಆಗ್ತಾ ಬರುತ್ತೆ.
ಹ್ಮ್ ಸೊ ಸಸ್ಪೆನ್ಷನ್ ಅರ್ಧಕ್ಕಂಗೆ ಅಡ್ಜಸ್ಟ್ ಆಗ್ತದೆ ನೀವು. ಹಾ
ಈ ಥರ ಎಲ್ಲ ಕೊಟ್ಟಿದ್ದಾರೆ ಇದರಲ್ಲಿ. ಇನ್ನೊಂದು ಸರ್, ಬೇರೆ ಗಾಡಿಗೆಲ್ಲ ಪಿ ಟಿ ಒ ನಡೆಸ್ಬೇಕಪ್ಪ ಅಂತ ಹೇಳಿದ್ರೆ ಪಿ ಟಿ ಒ ಗೇರ್ ಹಾಕಿದ ತಕ್ಷಣ ಕೊಟ್ಟಿದ್ದಾರೆ.
ಹಾ ಹಾ
ಇದಕ್ಕೂ ಒಂದು ಪಿ ಟಿ ಒಗೂ ಪುಷ್ ಸ್ಟಾರ್ಟ್ ಬಟನ್ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ಬಟನ್ ನಾವು ರೊಟೇಟ್ ಮಾಡಿದಾಗ ಪಿ ಟಿ ಒ ತಿರುಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಇವಾಗ ನಂದು ಏನಾದರೂ ಕೆಲಸ ಬಂತು, ನಾನು ಪಿ ಟಿ ಒನ ಸ್ಟಾಪ್ ಮಾಡ್ಬೇಕಂದ್ರೆ ಈ ಬಟನ್ ಜಸ್ಟ್ ಹಿಂಗೆ ಪುಷ್ ಮಾಡಿದ್ರೆ ಸಾಕು, ಪಿ ಟಿ ಒ ನಿಂತೋಗುತ್ತೆ. ಪಿ ಟಿ ಒ ಗೇರ್ ತೆಗಿಬೇಕಂತ ಏನೋ ಅವಶ್ಯಕತೆ ಇರಲ್ಲ.
ಹಾ
ಇದೇ ಹಿಂಗೆ ತಿರುಗಿಸಿರ್ತಾರೆ, ಇದು ಪಿ ಟಿ ಒ ಇದೆ, ಇದನ್ನು ಜಸ್ಟ್ ಪುಷ್ ಮಾಡಿದ್ರೆ ಸಾಕು, ಇದು ನಿಂತೋಗುತ್ತೆ. ಅದ್ರ ಜೊತೆಗೆ ಏನಂತ ಹೇಳಿದ್ರೆ ಸರ್, ಇದ್ರೊಳಗಡೆ ಹೈಡ್ರೋಲಿಕ್ ಮೇಲ್ ಕೆಳಗೆ ಮಾಡಲಿಕ್ಕೆ ಇವಾಗ ಹೊಲ್ದಾಗ ನಾವು ಒಬ್ಬನ ಅದೀನಿ, ಡ್ರೈವರ್ ಇಲ್ಲ ಅಂತ ಬಂದಾಗ ಈ ಬಟನನ್ನು ನಾವು ಮೇಲೆ ಕೆಳಗೆ ಮಾಡಲಿಕ್ಕೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು.
ಹ್ಮ್ ಹಾ
ಇವಾಗ ನಾವು ಉದಾಹರಣೆಗೆ ರೋಟಾವೇಟರ್ ಜೋಡಿಸ್ತೀವಪ್ಪ ಅಂತಿದ್ರೆ ಈ ಬಟನನ್ನು ಒತ್ತೋದ್ರಿಂದ ಹೈಡ್ರೋಲಿಕ್ ಮೇಲೆ ಕೆಳಗೆ ಆಗುತ್ತೆ.
ಹಾ ಹಾ ಹಾ
ಇಲ್ಲೇ ಇಟ್ಕೊಂಡು ಗಾಡಿ ಚಾಲು ಇಟ್ಕೊಂಡು ನಾವಾಗೆ ಒಬ್ಬರಾಗೆ ಕೂಡ ಸೆಟ್ ಮಾಡ್ಕೊಳ್ಳೋಂಥ ಇದ್ರೊಳಗಡೆ ಕೊಟ್ಟಿದ್ದಾರೆ.
ಹ್ಮ್ ಸೊ ಇನ್ನೊಬ್ರ ಮೇಲೆ ಡಿಪೆಂಡ್ ಇರೋ ಅವಶ್ಯಕತೆ ಇಲ್ಲ.
ಇನ್ನೊಬ್ಬರ ಮೇಲೆ ಡಿಪೆಂಡ್ ಇರೋ ಅವಶ್ಯಕತೆ ಇಲ್ಲ.
ಹಾ
ಕಾಣಲಿಕ್ಕೆ ಸ್ವಲ್ಪ ಕಾಂಪ್ಲಿಕೇಟೆಡ್ ಕಾಣಿಸುತ್ತೆ ಸರ್, ತುಂಬ ಯೂಸರ್ ಫ್ರೆಂಡ್ಲಿ ಇದೆ.
ಹಾ
ಇವತ್ತಿನ ದಿನ ಟೆಕ್ನಾಲಜಿ ರೈತರಿಗೂ ಕೂಡ ಬೇಕು ಅಂತೇಳಿ ಒಂದು ಎಂಟು ರೂಪಾಯಿ ಟ್ರ್ಯಾಕ್ಟರ್ ಲಾಂಚ್.
ಸರ್, ಮತ್ತೆ ಇದ್ರದ್ದು ಹೈಡ್ರೋಲಿಕ್ ಕೆಪಾಸಿಟಿ ಎಷ್ಟು ಸರ್ ಇದ್ರ ಲಿಫ್ಟಿಂಗ್?
ಇದ್ರದ್ದು ಹೈಡ್ರೋಲಿಕ್ ಲಿಫ್ಟಿಂಗ್ ಕೆಪಾಸಿಟಿ ಬಂದ್ಬಿಟ್ಟು ಒಂಬತ್ನೂರ ಐವತ್ತು ಕೆಜಿ ಬರುತ್ತೆ ಸರ್.
ಹಾ,
ಇದ್ರದ್ದು ಪುಲ್ಲಿಂಗ್ ಕೆಪಾಸಿಟಿ ಮೂರರಿಂದ ನಾಲ್ಕು ಟನ್ ವರೆಗೂ ನಾವು ಪುಲ್ ಮಾಡ್ಬೋದು.
ಮೂರಿಂದ ನಾಲ್ಕು ಟನ್ ತನಕ. ಸೊ ಇದಕ್ಕೋಸ್ಕರ ನಾವು ಟ್ರಾಲಿ ಜೋಡಿಸ್ಕೋಬಹುದು, ಗಳೆ ಸಾಮಾನು ಹಚ್ಬೋದು, ನಮ್ಮ ರೆಗ್ಯುಲರ್ ಏನೇನು ಕೆಲಸ ಎಲ್ಲ ಮಾಡ್ಕೋಬಹುದು.
ಎಲ್ಲ ಮಾಡ್ಬೋದು ಸರ್. ಇದಕ್ಕೆ ಟಿಪ್ಪಿಂಗ್ ಟೇಬಲ್ ಪೈಪ್ನು ಕೊಡ್ತಾರೆ, ಅದನ್ನು ಕೂಡ ಇಲ್ಲೇ ಆಪರೇಟ್.
ಓಕೆ, ಸೊ ಇದು ಕಬ್ಬಿಂದಾಗ ಸ್ಪೆಷಲಿ ಉಪಯೋಗಿಸ್ಬೋದಲ್ಲ ಸರ್, ಕಬ್ಬಿನ ಹೊಲ?
ಹಾ ಸರ್, ಕಬ್ಬಿನ ಒಳಗಡೆ ಉಪಯೋಗಿಸ್ಬೋದು.
ಹ್ಮ್
ಬಟ್ ಕಬ್ಬಿನಲ್ಲಿ ಇದನ್ನ ನಾವು ರೋಟಾವೇಟರ್ ಹೊಡಿಲಿಕ್ಕೆ ನಾವು ಕೊಡ್ತೀವಿ, ಬಟ್ ಈ ಟ್ರ್ಯಾಕ್ಟರ್ನ ಕೊಡಲ್ಲ.
ಹಾ ಹಾ
ಯಾಕಂತ ಹೇಳಿದ್ರೆ ಇದ್ರದ್ದು ಎಂಡ್ ಟು ಎಂಡ್ ವಿಡ್ತ್ ಬಂದ್ಬಿಟ್ಟು ಮೀನ್ಸ್ ಅಗಲ ಮೂರುವರೆ ಫೂಟ್ ಬರುತ್ತೆ.
ಹಾ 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 ಓಕೆ ಹಾ
ಸೊ ಕಬ್ಬಿಂದ ಇವತ್ತೇನು ಸಾಲ ಇರುತ್ತಲ್ಲ, ನಾಲ್ಕು ಫೂಟ್ ಸಾಲ ಇರುತ್ತೆ, ಅದರಲ್ಲಿ ಈ ಟ್ರ್ಯಾಕ್ಟರ್ ನಡೆಯಲ್ಲ ಸರ್.
ಹಾ
ಇದರಲ್ಲಿ ನಮ್ಮಲ್ಲಿ ಮೂರು ಫೂಟ್ ಇದೇ ಸೇಮ್ ಮೂವತ್ತು ಎಚ್ ಪಿ ಒಳಗಡೆ ಮೂರು ಫೂಟಿನ ಮೀನ್ಸ್ ಮೂರು ಫುಟಿನ ಟ್ರ್ಯಾಕ್ಟರ್ ಕೂಡ ಬರುತ್ತೆ.
ಹಾ ಹಾ ಹಾಂ ಹಾಂ
ಅದ್ರ ಒಳಗಡೆ ಏನಂತ ಹೇಳಿದ್ರೆ ಮ್ಯಾನ್ಯುವಲಿ ಒಂದು ಪಿ ಟಿ ಇದನ್ನು ಬರುತ್ತೆ.
ಹಾಂ ಮ್ಯಾನ್ಯುಯಲ್ ಪಿ ಟಿ ಬರುತ್ತೆ, ಎಲೆಕ್ಟ್ರಾನಿಕ್ಸ್ ಇರಂಗಿಲ್ಲ.
ಮ್ಯಾನ್ಯುವಲ್ ಇಲ್ಲ ಇಲ್ಲ,
ಸೊ ಇದ್ರಾಗೂ ಸಹ ಜಿ ಪಿ ಎಸ್ ಅವೆಲ್ಲ ನಿಮ್ಮ ಮೊಬೈಲ್ ಆ್ಯಪ್ದಾಗ.
ಎಲ್ಲ ಎಲ್ಲ ಬರುತ್ತೆ ಸರ್, ಪ್ರತಿಯೊಂದು ಬರುತ್ತೆ. ಇದಕ್ಕೆ ನಾವು ಜಸ್ಟ್ ಲ್ಯಾಪ್ಟಾಪ್ ಕನೆಕ್ಟ್ ಮಾಡಿ ಇದನ್ನ ಆಪರೇಟ್ ಯಾವ ರೀತಿ ಮಾಡೋದು ಅಂತೇಳಿ, ಮೀನ್ಸ್ ಏನೇ ಇರೋದು ಲ್ಯಾಪ್ಟಾಪ್ ಇದ್ರೆ ಇದನ್ನ ತೋರಿಸ್ಬೋದು.
ಹಾಂ ಅಲ್ಲ ಸರ್, ಅಂದ್ರೆ ಈಗ ರೈತರಿಗೆ ಮನ್ಯಾಗ ಕುಂತಾರ, ಡ್ರೈವರ್ ಕೊಟ್ಟು ಕಳ್ಸಾರ ಗಾಡಿ, ಸೊ ಎಲ್ಲೈತಿ ಟ್ರ್ಯಾಕ್ಟರ್ ಅಥವಾ ಏನು ಉಪಯೋಗಿಸಾತನ ಅದನ್ನ ನೋಡ್ಕೋಬಹುದು.
ಹಂಡ್ರೆಡ್ ಪರ್ಸೆಂಟ್ ಸರ್. ಇದ್ರ ಒಳಗಡೆನು ಜಿ ಪಿ ಎಸ್ ಬರುತ್ತೆ, ಡಿಜಿ ಸೆನ್ಸ್ ಅಂತೇಳಿ ಏನು ಹೇಳ್ತಾ ಇದ್ದೆ ನಾನು, ಯಾವ ಡಿಜಿ ಸೆನ್ಸ್ ಮುಖಾಂತರ ನಾವೇನೈತಿ ಟ್ರ್ಯಾಕ್ ಮಾಡ್ಬೋದು.
ಹಾ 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 ಓಕೆ.
ನನ್ನ ಟ್ರ್ಯಾಕ್ಟರ್ ಒಳಗಡೆ ಎಷ್ಟು ಡೀಸೆಲ್ ಐತಿ, ಟ್ರ್ಯಾಕ್ಟರ್ ಎಷ್ಟು ಎಷ್ಟು ಅವರ್ ರನ್ ಆಗೈತಿ, ಎಷ್ಟು ತಾಸು ಓಡೈತಿ, ಅದೆಲ್ಲ ಇದ್ರೊಳಗಡೆ ಟ್ರ್ಯಾಕ್ ಮಾಡ್ಬೋದು.
ಹಾ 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 ಮತ್ತು ಸರ್, ಮೈಲೇಜ್ ಹೆಂಗೈತ್ರಿ ಇದ್ರದ್ದು?
ಈ ಟ್ರ್ಯಾಕ್ಟರ್ ಸರ್ ಮೈಲೇಜ್ ನೀವು ಕೇಳಿದ್ರೆ ಶಾಕ್ ಆಗ್ಬೋದು, ಒಂದರಿಂದ ಸವಾ ಒಂದ್ ಲೀಟರ್ ಒಳಗಡೆ ಈ ಒಂದು ಟ್ರ್ಯಾಕ್ಟರ್ ಪರ್ ಅವರ್ ನಡೀತೈತಿ.
ರೋಟಾವೇಟರ್ ಹಚ್ಚಿದಾಗೂ ಕೂಡ
ರೋಟಾವೇಟರ್ ಹಚ್ಚಿದಾಗ ಒಂದು ಸವಾ ಲೀಟರ್ ರೆಗ್ಯುಲರ್ಲಿ ನಾವು ರೋಡ್ ಹೊಡೆದ್ರೆ ಒಂದ್ ಲೀಟರ್ ಒಳಗಡೆ.
ಒಂದ್ ಲೀಟರ್ ತನಕ ಆಗುತ್ತೆ. ಓಕೆ, ಸೊ ಇದ್ರ ಸರ್ವಿಸಿಂಗ್ ಹೆಂಗೆ ಸರ್? ಇದ್ರಕ್ಕೆ ನೀವು ಎಷ್ಟು ಸರ್ವಿಸ್ ಕೊಡ್ತೀರಿ?
ಇದ್ರದ್ದು ಕೂಡ ಸರ್ ಆರು ವರ್ಷ ವಾರಂಟಿ ಬರುತ್ತೆ.
ಹಾಂ,
ಇದಕ್ಕೂ ಕೂಡ ನಾವು ಆರು ಫ್ರೀ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡ್ತೀವಿ. ಆರು ಫ್ರೀ ಸರ್ವಿಸ್ ನಮ್ಮಲ್ಲಿ ಸಿಗ್ತಾವೆ. ಇದಕ್ಕೂ ಆರು ಫ್ರೀ ಸರ್ವಿಸ್, ಆರು ವರ್ಷ ವಾರಂಟಿ.
ಆರು ಫ್ರೀ ಸರ್ವಿಸ್ ಮತ್ತು ಆರು ವರ್ಷದ ವಾರಂಟಿ ಸರ್. ಏನಾದ್ರು ಸ್ಪೇರ್ ಪಾರ್ಟ್ಸ್ ಹೋದ್ರು ಸಹಿತ ನಿಮ್ಮ ಕಡೆಯಿಂದ replacement.
ಏನೇ ಇದ್ರು End to end body ನಮ್ಮ ಕಣ್ಣಿಗೆ ಯಾವ ಪಾರ್ಟ್ ಕಾಣ್ತಿಲ್ಲ ಅದಕ್ಕೆ ಆರು ವರ್ಷ ವಾರಂಟಿ ಇರುತ್ತೆ ಸರ್.
ಹಾಂ, ಹ್ಞೂ
ಟೋಟಲ್ ಅಪ್ಪರ್ ಬಾಡಿ ಮೇಲಿನ ಎಲೆಕ್ಟ್ರಾನಿಕ್ಸ್ ಇದಕ್ಕೆಲ್ಲ ಒಂದು ವರ್ಷ ವಾರಂಟಿ ಇರುತ್ತೆ.
ಎಲೆಕ್ಟ್ರಾನಿಕ್ಸ್ ಮಾತ್ರ ಒಂದು ವರ್ಷ, ಬಾಕಿ ಎಲ್ಲ ಇಂಜಿನ್ ಇಂದ ಹಿಡಿದು ಎಲ್ಲ ಮೆಕ್ಯಾನಿಕಲ್ ಪಾರ್ಟ್ಸ್ ಆರು ವರ್ಷ.
ಎಲ್ಲದಕ್ಕೂ engine ಇಂಜಿನ್ ಗೇರ್ ಬಾಕ್ಸ್ ಹೈಡ್ರಾಲಿಕ್ಸ್ಗೆ ಆರು ವರ್ಷ ವಾರಂಟಿ ಇರುತ್ತೆ.
ಮತ್ತೆ ಓಜಾ ಸೀರೀಸ್ ಇಷ್ಟೆಲ್ಲ ಫೀಚರ್ಸ್ ಇರುವಂತ ಟ್ರ್ಯಾಕ್ಟರ್, ಇದ್ರ ಪ್ರೈಸಿಂಗ್ ಏನಾಗ್ಬೋದು ಸರ್?
ಸರ್ ಇಷ್ಟೆಲ್ಲ ಈ ಟ್ರ್ಯಾಕ್ಟರ್ದು ಎಸ್ಪೆಷಲಿ ನಿಮಗೆ ಈ ಟ್ರ್ಯಾಕ್ಟರ್ ಹೇಳ್ಬೇಕಪ್ಪ ಅಂತ ಹೇಳಿದ್ರೆ ಇದು ಆಟೋಮೆಟಿಕ್ ಬರುತ್ತೆ.
ಹಾಂ
ಎಫ್ ಎಮ್ ಸಿ ಯೂನಿಟ್ ಇರೋದ್ರಿಂದ ಈ ಟ್ರ್ಯಾಕ್ಟರ್ ರೇಟ್ ಬಂದ್ಬಿಟ್ಟು ನಿಮಗೆ ಆರು ಲಕ್ಷ ಎಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ ಮೂವತ್ತು H P tractor ಮೂವತ್ತು.
Thirty H P tractor.
ಅದು ಇಪ್ಪತ್ತೊಂದು ಹೆಚ್ ಪಿ ಇದಾದ್ರೆ ಹೆಂಗೆ ಸರ್ ಅದು?
ಇಪ್ಪತ್ತೊಂದು ಎಚ್ ಪಿ ನಿಮಗೆ ಐದು ಲಕ್ಷ ಅರವತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
ಸೊ ಸ್ಟಾರ್ಟ್ ಆಗೋದು ಐದು ಲಕ್ಷ ಅರವತ್ತು ಸಾವಿರದಿಂದ ಮೇಲ್ಗಡೆ ಒಂಬತ್ತು ಹತ್ತು ಲಕ್ಷ.
ಇದ್ರ ನಿಮಗೆ ಇಪ್ಪತ್ತೊಂದು ಎಚ್ ಪಿ ರೇಟ್ ಸ್ಟಾರ್ಟ್ ಆಗಿ ಬಂದು ಐದು ಲಕ್ಷ ಅರವತ್ತು ಸಾವಿರದಿಂದ ಹಿಡ್ಕೊಂಡು ಫಾರ್ಟಿ ಎಚ್ ಪಿ ಟ್ರ್ಯಾಕ್ಟರ್ ಬಂದ್ಬಿಟ್ಟು ಒಂಬತ್ತುವರೆ ಲಕ್ಷವರೆಗೂ ಬರುತ್ತೆ.
ಹಾಂ ಹಾಂ ಒಂಬತ್ತುವರೆ. ಸೊ ಇದಕ್ಕೂ ಸಹಿತ ನೀವು ಫೈನಾನ್ಸಿಂಗ್ ಎಲ್ಲ ನೀವು ಮಾಡಿಸ್ತೀರಿ?
ಎಲ್ಲ ಪ್ರತಿಯೊಂದು ಸರ್ ಫೈನಾನ್ಸ್ ಸರ್ವಿಸಸ್ ಆಗಲಿ ಎಲ್ಲಾನು ನಮ್ಮ ಕಡೆ ಅವೈಲೇಬಲ್ ಇರುತ್ತೆ. ಎಲ್ಲಾನು ನಾವೇ ಬಂದು ನಿಮ್ಮ ಮನೆಯವರೆಗೂ ಬಂದು ಫೈನಾನ್ಸ್ ಪ್ರೊವೈಡ್ ಮಾಡಿ ಕೊಡ್ತೀವಿ.
ಮನಿವರೆಗೂ ಬಂದು ನೀವು ಡಾಕ್ಯುಮೆಂಟೇಶನ್ ಮಾಡ್ತೀರಿ ಮತ್ತು ಸರ್ವಿಸಿಗೂ ಸಹಿತ ಬರ್ತೀರಿ?
ಎಸ್ ಸರ್, ಬ ಕಸ್ಟಮರ್ ಒಂದ್ಸಲ ಟ್ರ್ಯಾಕ್ಟರ್ ನೋಡೋಗಿ ಬರೀ ಟ್ರ್ಯಾಕ್ಟರ್ನ ತೊಗೊಂಡು ಹೋಗೋದಷ್ಟೇ.
ಹಾಂ, ಎಸ್. ಸೊ ಈಗ ಯಾರ ರೈತರು ನಿಮಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಥವಾ ಈ ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ಬೇಕು, ಸೊ ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್ ನಿಮಗೆ ನಂಬರ್?
ಮಾಡ್ಬೋದು ಸರ್. ನಮ್ಮದು ಆಫೀಸ್ ನಂಬರ್ ಇರುತ್ತೆ, ನಾನು ಆಫೀಸ್ ನಂಬರ್ ಕೂಡ ಹೇಳ್ತೀನಿ, seven eight double nine two zero three four three nine ಇದು ಆಫೀಸ್ ನಂಬರ್ ಸರ್.
ಹಾಂ, ಸ್ವಲ್ಪ ಕೇಳಿ sir. Okay,
ಜಾಸ್ತಿ ಏನು ಹುಡುಕೋ ಅವಶ್ಯಕತೆ ಇರಲ್ಲ. ಬೆಳಗಾವಿ ಮಾರ್ಕೆಟ್ ಯಾರ್ಡ್ ಒಳಗಡೆ ಬಂದ ತಕ್ಷಣ ನಮ್ಮ ಶೋರೂಮ್ ಕಾಣಿಸುತ್ತೆ.
old A P M C ರೋಡಿಗೆ ಬಂದ್ರೆ.
ಓಲ್ಡ್ ಎ ಪಿ ಎಮ್ ಸಿ ಒಳಗಡೆ ಒಳಗಡೆ ಮಾರ್ಕೆಟ್ ಯಾರ್ಡಲ್ಲಿ ಎಂಟರ್ ಆಗಿದ ತಕ್ಷಣ ರೈಟ್ ಸೈಡಿಗೆ ನಮ್ಮ ಶೋರೂಮ್ ಕಾಣಿಸುತ್ತೆ.
ಹಾಂ ಹಾಂ
ಅಲ್ಲಿ ಬಂದು ನೀವು ಇನ್ನೂ ಡೀಟೇಲ್ ಇನ್ಫಾರ್ಮೇಷನ್ನ ತೊಗೋಬೋದು.
ಓಕೆ. ಸೊ ಬೈ ಚಾನ್ಸ್ ನಿಮಗೆ ಕಾಲ್ ಮಾಡ್ಬೇಕಂದ್ರೆ ಟೈಮಿಂಗ್ ಏನಾರ ಐತೇನು ಸರ್ ನಿಮ್ಮ ಶೋರೂಮಿನ ಟೈಮಿಂಗ್?
ನಮ್ಮದು ಬೆಳಗ್ಗೆ ಹತ್ತು ಗಂಟೆಯಿಂದ ಆರು ಗಂಟೆ ಒಳಗಡೆ ಮಾಡ್ತೀವಿ.
ಬೆಳಗ್ಗೆ ಹತ್ತರಿಂದ ಆರು ಗಂಟೆ.
ಆರು ಗಂಟೆ ಒಳಗಡೆ ಮಾಡ್ಬೋದು.
ಆರು ಗಂಟೆ ಒಳಗೆ ಯಾವ?
ಗೂಗಲಲ್ಲಿ ಮಹೀಂದ್ರ ಟ್ರ್ಯಾಕ್ಟರ್ ಶೋರೂಮ್ ಅಂತ ಸರ್ಚ್ ಮಾಡಿದ್ರು ಕೂಡ ನಮ್ಗೆ ಸಿಗುತ್ತೆ ಸರ್. ಅಲ್ಲಿ ನಾನು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀನಿ.
ಓಕೆ ಸರ್, ರೈತರಿಗಾಗಿ ಧನ್ಯವಾದ ಕೊಡ ಮಾಹಿತಿ ಇಷ್ಟಕ್ಕೊಂದೆಲ್ಲ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು sir ನಿಮಗೆ.
Thank you sir.
Yes, thank you.
ಸೊ ನೋಡಿದ್ರಲ್ಲ ರೈತರೇ, ನಾವು ಈ ಸತಿ ನಿಮಗೋಸ್ಕರ ಆಗಿ ಮಹೀಂದ್ರ ಟ್ರ್ಯಾಕ್ಟರ್ ಡೀಲರ್ ಹತ್ರ ಬಂದು ಯುವೋ ಮತ್ತು ಓಜಾ ಸೀರೀಸ್ ಏನದಾವು ಆ ಟ್ರ್ಯಾಕ್ಟರ್ಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡ್ವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ರಿ. ಬಹಳಷ್ಟು ಮಂದಿ ನೀವು ಲೈಕ್ ಮಾಡಾಕತ್ತೀರಿ ಮತ್ತು ವಿಡಿಯೋ ಕೂಡ ನೋಡಾಕತ್ತೀರಿ, ಖರೆ ಸ್ವಲ್ಪ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ ಆದಷ್ಟು. ಅದರಿಂದ ನಮಗೂ ಸಹಿತ ಸ್ವಲ್ಪ ಪ್ರೋತ್ಸಾಹ ನೀಡಿದಂಗೆ ಆಗ್ತೈತಿ. ಸೊ ಜೊತೆಗೆ ನೀವು ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಿಮಗೆ ಇದ್ರ ಬಗ್ಗೆನೂ ಹೆಚ್ಚಿನ ಮಾಹಿತಿ ಬೇಕಿತ್ತು ಈ ಓಜಾ ಸೀರೀಸ್ ಮತ್ತು ಯುವೋ ಸೀರೀಸ್ ಬಗ್ಗೆ, ಸೊ ನಿಮ್ಮ ಕೆಳಗೆ ಕಮೆಂಟ್ ಮಾಡ್ರಿ. ಸೊ ನಿಮ್ಮ ಕಮೆಂಟ್ ಮೂಲಕ ಬಹಳಷ್ಟು ಜನ ಮಂದಿ ನೀವು ಕಮೆಂಟ್ ಹಾಕಿದ್ರಿ ಅಂದ್ರೆ ಅದ್ರ ಮೂಲಕ ನಾವು ಮಹೇಂದ್ರದ ಏನ್ ಈ ಕಡೆ ರೀಜನಲ್ ಸೇಲ್ಸ್ ಹೆಡ್ ಅದಾರು ಅವ್ರಿಗೆ ಭೇಟಿಯಾಗಿ ಅವ್ರ ಕಡೆಯಿಂದ ಆದಷ್ಟು ನಿಮಗೆ ಹೆಚ್ಚಿಗೆ ಮಾಹಿತಿಯನ್ನು ಕೊಡೋಕೆ ನಾವು ಪ್ರಯತ್ನವನ್ನು ಪಡ್ತೀವಿ. ಸೊ ಮಹೀಂದ್ರದ ಅಷ್ಟೇ ಅಲ್ಲ, ಮಹೀಂದ್ರ ನಿಮಗೆ ಏನಾರ ಬಾಕಿ ಬೇರೆ ಯಾವ್ದಾರ ಟ್ರ್ಯಾಕ್ಟರ್ಗಳ ಬಗ್ಗೆ ಮಾಹಿತಿ ಬೇಕಿತ್ತಂದ್ರೂ ಕೂಡ ಕೆಳ ಕಮೆಂಟ್ದಾಗ ತಿಳಿಸಿರಿ. ಸೊ ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.